ಪಾಪ ಅವರಿಗೆ ಈಗ ಸಿದ್ದರಾಮಣ್ಣ ಅವರು ಕ್ಯಾಬಿನೆಟ್ ನಲ್ಲಿ ಚೆನ್ನಾಗಿ ಟ್ರೈನ್ ಅದೇ ಪ್ರಾಬ್ಲಮ್ ಆಗಿರೋದು ಸಚಿವರು ಮಾಡಿ ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದಾರೆ ನೀವು ಸ್ವಲ್ಪ ಟ್ರೈನಿಂಗ್ ಕೊಡಬೇಕು ನಮ್ಮ ಸ್ನೇಹಿತರು ನೋಡಿರೋ ಇಂಟ್ರೂ ಏನ್ ಮಾತು ಹೇಳಿದ್ದಾರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು ಏನ್ ಸರ್ ಮಕ್ಕಳು ಹೇಗೋ ಚಾನ್ಸ್ ಬಿಟ್ಟಿ ಅಶೋತ್ ಅವ್ರೆ ಬಿಟ್ಟು ನಾಡಿದ್ದು ಬೇಡ ಬಿಡಿ ಎಂಬುದಂತೆ ಸರ್ ನಾಡಿದ್ದು ಇದು ಬೇಡ ಶಿಕ್ಷಣ ಚರ್ಚೆ ಬೇಡುವ ಈಗಲೇ ಕೊಟ್ಬಿಡಿ ಸರ್ ಮಾತು ಮುಗಿಸ್ಬಿಡಿ ಅಲ್ಲ ಈಗ ಸಮಯ ಇಲ್ಲದಕ್ಕೆ ಅಂತ ಮುಂದೆ ಗಿಡ ಹಾಕಿದ್ದಲ್ಲ ಇದರಲ್ಲಿ ಈಗ ವಿಲ್ ಕೊಟ್ಟು ನೆಕ್ಸ್ಟ್ ಇದಕ್ಕೆ ಇದು ನಾವು ನಾಲ್ಕು ಸಿಕ್ಸ್ ನೈನ್ ಆಗುವಾಗ ಇನ್ನು ಹತ್ತು ಪೇಪರ್ ಇಟ್ಕೊಂಡೆಲ್ಲ ಜೊತೆಯಲ್ಲಿ ಚೆನ್ನಾಗಿ ಮಾತಾಡಿ ಅವ್ರಿಗೆ ಅಶ್ವಥ್ ನಾರಾಯಣ್ ಏನು ಭಯ ಅಂತ ಹೇಳಿದ್ರೆ ಅವರು ಡೆಂಟಲ್ ಡಾಕ್ಟರ್ ಕೀಳೋದು ಗೊತ್ತು ಅಲ್ಲಿ ಕೀಳೋದು ಜೋಡ್ಸೋದು ಗೊತ್ತಿದ್ದಂಗಿಲ್ಲ ಅದಕ್ಕೆ ಏನಾನ ಯೂನಿವರ್ಸಿಟಿನ ಮುಚ್ಚಿಬಿಡ್ತಾರೆ ಕಿತಾಕ್ ಬಿಡ್ತಾರೆ ಅನ್ನೋ ಪೈಕಿ ಅವರು ಏನೋ ಅಷ್ಟರಲ್ಲಿ ಆದೇಶ ಓಡಿಸ್ಬಿಡ್ತಾರೆ ಅಂತ ಸುಧಾಕರ್ ಸುಧಾಕರ್ ಒಂದು ಒಂದು ನಿಮಿಷ ಸುಧಾಕರ್ ಸುಧಾಕರ್ ಮಿನಿಸ್ಟರ್ ಅವ್ರೆ ಸಿ ಎಂ ಅವ್ರ ಮಾತಾಡ ಸುಧಾಕರ್ ಸುಧಾಕರ್ ಅವ್ರೆ ಸುಧಾಕರ್ ಮಿನಿಸ್ಟರ್ ಸರ್ ಈಗ ಮಾನ್ಯ ಸಭಾಧ್ಯಕ್ಷರೇ ಕೂತ್ಕಡಿ ಕೂತ್ಕಡಿ ಅಶ್ವತ್ಥ ಬಿ ಇನ್ ಎ ಹರಿ ನೋಡಪ್ಪ ಎಫೆಕ್ಟಿವ್ ಆಗಿ ನೀನು ಎಫೆಕ್ಟಿವ್ ಆಗಿ ಮಾತಾಡಬೇಕು ಅಂತ ನಾವು ಕಾಯ್ಕಾಕ್ ಕೂತಿರೋದು ಹಂಗಾಗಬೇಕು ಅಂತ ಪ್ರಯತ್ನ ಮಾಡ್ತೇವೆ ನೀವು ಈಗ ಮಾನ್ಯ ಸಭಾಧ್ಯಕ್ಷರೇ ಹೊಸ ಯೂನಿವರ್ಸಿಟಿಗಳು ಏನು ಹೊಸದಾಗಿ ಏಳು ಮಾಡಿದ್ದಾರೆ ಅವರು ನಾವು ಯಾವ ಯೂನಿವರ್ಸಿಟಿಗಳನ್ನೂ ಕೂಡ ಮುಚ್ಚಲ್ಲ ಮುಚ್ಚಬೇಕು ಅದನ್ನು ಮುಂದುವರಿಸ್ಬೇಕೋ ಬೇಡವೋ ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದರ ಅಧ್ಯಕ್ಷರಾಗಿದ್ದಾರೆ ಅವರು ಇನ್ನೂ ವರದಿ ಕೊಟ್ಟಿಲ್ಲ ಆ ವರದಿ ಕೊಡೋಕ್ಕೂ ಮುಂಚಿತವಾಗಿ ಅವ್ರಿಗೆ ಆತಂಕ ಶುರುವಾಗಿದೆ ಗೊತ್ತಿಲ್ಲ ನನಗೆ ನಾವು ಮುಚ್ಚೋದಕ್ಕೆ ಹೋಗಲ್ಲ ಮುಂದುವರಿಸ್ಬೇಕ ಬೇಡವೋ ಅಂತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು ಯಾಕಂತಂದರೆ ಬೈಲ್ ಅವರು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿ ಅವರು ರಿಪೋರ್ಟ್ ಕೊಟ್ಟಿಲ್ಲ ಇದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿಲ್ಲ ಇದು ಪ್ರಿಮೇಚ್ಯೂರ್ ಅಂತ ಅನಿಸುತ್ತೆ ನನಗೆ ಇದನ್ನು ಮಾತ್ರ ಮಾಡಬೇಕಾದಂತ ಅಗತ್ಯ ಇಲ್ಲ ಚರ್ಚೆ ಮಾಡಬೇಕು ಅಡ್ಜ್ಟ್ಮೆಂಟ್ ಮೋಷನ್ ಮೂಲಕ ಚರ್ಚೆ ಮಾಡೋ ವಿಚಾರ ಅಲ್ಲ ಎಲ್ಲ ಕಲಾಪ್ಗಳನ್ನೆಲ್ಲ ಮದಿ ಗೊತ್ತಿ ಚರ್ಚೆ ಮಾಡಬೇಕು ಇದು ಅಷ್ಟೊಂದು ಇಂಪಾರ್ಟೆಂಟು ಮೊನ್ನೆ ನಡೆದಿರ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ ಆ ಥರದ್ದು ತೀರ್ಮಾನ ಆಗಿಲ್ಲ ಅದರಿಂದ ಈಗ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ ನಾವು ಕ್ಯಾಬಿನೆಟ್ ಸಬ್ ಕಮಿಟಿ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ರಿಪೋರ್ಟ್ ಬಂದ ಮೇಲೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಮುಂದುವರಿಸಬೇಕು ಅಂತ ಬೇಕು ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ ದಯವಿಟ್ಟು ಮುಚ್ಚಬೇಡ ಪ್ರಾರ್ಥನ ಮಾಡ್ತೇವೆ ತಮಗೆ ಏನು ಆತಂಕ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ ಉಪ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಉನ್ನತ ಶಿಕ್ಷಣ ಸಚಿವರು ಬೇರೆ ಮೂರು ಡಿಫರೆಂಟ್ ಇಲ್ಲ ಒಂದೇ ಹೇಳ್ತಾ ಇದ್ದಾರೆ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ನಮ್ಮ ಇವರು ಡೆಪ್ಟಿ ಸಿಎಂ ಅವರು ಪತ್ರಿಕಾ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಈ ತರ ನಮ್ಮ ಸಮಿತಿ ನೇಮಕ ಆಗಿತ್ತು ಅದರಲ್ಲಿ ನಾವು ಮುಚ್ಚಬೇಕು ಅಂತ ತೀರ್ಮಾನ ಈಗ ಒಂದೇ ನಿಮಿಷ ಈಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಏನು ನಾವು ಇನ್ನು ಅದ್ರ ಬಗ್ಗೆ ಅಂತ ಪರಿಶೀಲನೆಯಲ್ಲಿದೆ ನಾವು ಮುಚ್ಚಬೇಕೋ ಬೇಡೋ ಅನ್ನೋದು ಬಾಗ್ಲಾಗ್ತಿರಿ ಬೀಗ ಅಷ್ಟೇ ಅಲ್ಲ ಅಂದಂಗಿದಾಗ್ಲಾಗ್ತಿರಿ ಬೀಗ ಆ ಕಾಲ ಅಂದಂಗ ಆಯ್ತಾ ಅಷ್ಟೇ ಅದಕ್ಕೆ ನಮ್ಗೆ ಆತಂಕ ಇದೆ ದಯವಿಟ್ಟು ಚರ್ಚೆಗೆ ಅವಕಾಶ ಈಗ ಮಾನ್ಯ ಸಭಾಧ್ಯಕ್ಷರೇ ಯಾವುದೇ ಅಡ್ಜಸ್ಟ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರುತ್ತೆ ಇದು ರೀಸೆಂಟ್ ಅಕರೆನ್ಸ್ ಇಲ್ವೇ ಇಲ್ಲ ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ ರೀಸೆಂಟ್ ಅಕರೆನ್ಸೇ ಇಲ್ಲ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ ಅವರು ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಬೆ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದ್ದಾರೆ ಯಾಕಂತಾರೆ ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲೀಸೆಂಟ್ ಸದನ ಪ್ರಾರಂಭ ಆದ್ಮೇಲೆ ಏ ಬಿಜಾಪುರದಲ್ಲಿ ಯಾವ್ದು ಯೂನಿವರ್ಸಿಟಿ ಇಲ್ಲ ಬಂದಿದೆ ನಮ್ದು ನಮ್ದು ಇದು ಬಾಗಲಕೋಟೆ ಆರ್ಟಿಕಲ್ಚರ್ ಯೂನಿವರ್ಸಿಟಿ ಕ್ಯಾಬಿನೆಟ್ ಸೀವಿ ಸಾಧಕ ಬಾಧಕ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಇಟ್ಟು ಅದನ್ನ ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕು ತೀರ್ಮಾನ ಮಾಡ್ತೀವಿ ಚರ್ಚೆಗೆ ತಗೊಳ್ತೇನೆ ಗಮನಿಸಲು ಸೂಚನೆ ದಯವಿಟ್ಟು ಸಭಾಧ್ಯಕ್ಷರೇ ನೋಡ್ತೇನೆ ಮುಂದಿನ ವಾರ ಅಂದ್ರೆ ಸೋಮಾರಕ್ಕೆ ಎನ್ ಶ್ರೀನಿವಾಸ್ ಎನ್ ಶ್ರೀನಿವಾಸ್ ಆಯ್ತಲ್ಲ ಬಸ್ ಆಯ್ತು ಅಂತಲ್ಲ ಬಿ ಪಿ ಹರೀಶ್ ಜೀರೋ ಆಯ್ತು ಇದು